ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ 2020-21ರ ವಸತಿ ಯೋಜನೆ ಮಂಜೂರಾತಿಗೆ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ, CITU ಸ್ಪಷ್ಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯಿಂದ 2020-21ನೇ ಸಾಲಿನ ವಸತಿ ಯೋಜನೆಯ ಪ್ರಕ್ರಿಯೆಯನ್ನು ಧಾರವಾಡ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಆದೇಶಿಸಿದೆ. ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ವಸತಿ ಸೌಕರ್ಯ ಉಳ್ಳವರಿಗೆ ಮಣೆ ಹಾಕಲಾಗಿದೆ ಎಂದು ಆರೋಪಿಸಲಾಗಿದೆ. ಹಾಲಿ ಅನುಮೋದನೆಗೊಂಡಿರುವ ಫಲಾನುಭವಿಗಳ ಪಟ್ಟಿಯನ್ನು ಪರಿಷ್ಕರಿಸಬೇಕಿದೆ ಹಾಗೂ ಅನರ್ಹರನ್ನು ಕೂಡಲೇ ಕೈಬಿಡಬೇಕೆಂದು CITU ಒತ್ತಾಯಿಸಿದೆ. ಸಂಬಂಧಿಸಿದಂತೆ ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಮಾತನಾಡಿ, ವಸತಿ ಹಂಚಿಕೆಯಲ್ಲಾಗಿರುವ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ಸ್ಪಷ್ಟಪಡಿಸಿದರು. ಸಂಬಂಧಿಸಿದಂತೆ ಇಲಾಖೆಗಳು ಕೈಗೊಂಡಿರುವ ಮನೆ ಮಂಜೂರಾತಿ ಪ್ರಕ್ರಿಯೆಗೆ ಧಾರವಾಡ ಉಚ್ಚ ನ್ಯಾಯಾಲಯ ಏಪ್ರಿಲ್ 25ರಂದು ತಡೆಯಾಜ್ಞೆ ಹೊರಡಿಸಿ ಸಂಬಂಧಿಸಿದ ಇಲಾಖೆಗೆ ಆದೇಶಿಸಿದೆ. ವರದಿ ವೀರೇಶ್ H Kudligi, KS news 24x7.
ಇದು ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ. 60% ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ.
ಎಲ್ಲ ಸವಲತ್ತುಗಳು
ಎಲ್ಲ ಸವಲತ್ತುಗಳು ಹೊಂದಿರುವವರಿಗೆ, ಅಫ್ಟೇರ್ ಮನೆ ಇರೋರಿಗೆ ಕೊಟ್ಟಿರ್ತಾರೆ. ಗಂಡನ ಹೆಸರಲ್ಲಿ ಮನೆ ಇದ್ರೆ ಹೆಂಡತಿ ಹೆಸರಲ್ಲಿ ಕೊಟ್ಟಿರ್ತಾರೆ. ಹೆಂಡತಿ ಹೆಸರಲ್ಲಿ ಮನೆ ಇದ್ರೆ ಗಂಡನ ಹೆಸರಲ್ಲಿ ಕೊಟ್ಟಿರ್ತಾರೆ. ಎರಡೆರಡು ಅಫ್ಟೇರ್ ಮನೆ ಇರೋವರಿಗೆ ಕೊಟ್ಟಿರ್ತಾರೆ. ಕಾರ್ ಇರುವವರಿಗೆ ಕೊಟ್ಟಿರ್ತಾರೆ. ಅತ್ಯಂತ ಕಡುಬಡವರಿಗೆ ಕೊಡಬೇಕಾದ, ಲೀಸ್ಟ್ ಮಾಡಬೇಕಾದ ಪಟ್ಟಿಯನ್ನು ಉಳ್ಳವರಿಗೆ ಲೀಸ್ಟ್ ಮಾಡಿರ್ತಾರೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಸುಪ್ರೀಂ ಕೋರ್ಟ್, ಇದು ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ನಮಗೆ ತುಂಬ ಸಂಘಟನೆಗೆ ಸಂತೋಷಕರ ವಿಚಾರವಾಗಿದೆ. ಇವತ್ತು ನಾವು ಏನು ಕೋರ್ಟ್ ಮೊರೆ ಹೋಗಿವಲ್ಲ, ನಮ್ಮ ಕೋರ್ಟು ನಮ್ಮ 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 ಅಪೀಲಿಗೆ ಅನುಸರಿಸಿ ಕೋರ್ಟು ತಡೆಯಾಜ್ಞೆ ನೀಡಿದೆ. ಆ ಕೋರ್ಟು ಇತ್ಯರ್ಥ ಆಗೋವರೆಗೂ ಆ ಪಟ್ಟಿಯನ್ನು ರದ್ದುಪಡಿಸಿ ಮತ್ತು ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಮಾಧ್ಯಮದವರ ಮೂಲಕ ಕೇಳಿಕೊಳ್ಳುತ್ತೇವೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.